ಯೇಸುವಿನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. Praise dear brothers and sisters. ಪ್ರತಿದಿನ ಯೇಸುವಿನ ಮಾತುಗಳಿಂದ ಸಾಂತ್ವನ ನೀಡುತ್ತಾನೆ. Every day Jesus comforts with his words. ಈ ದಿನದ ವಾಕ್ಯ ಮತ್ತಾಯ 22ನೇ ಅಧ್ಯಾಯ 14ನೇ ವಚನ. ಮತ್ತಾಯ 22:14ನೇ ವಚನ. ಯಾಕೆಂದರೆ ಕರೆಯಲ್ಪಟ್ಟವರು ಅನೇಕರು, ಆದರೆ ಆಯಲ್ಪಟ್ಟವರು ಸ್ವಲ್ಪ ಜನ ಅಂದನು. ಆಮೇನ್. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಇಲ್ಲಿ ಎಲ್ಲ ಜನರನ್ನು ಕರೆಯುವಂತನಾಗಿದ್ದಾನೆ. ಅಂದರೆ ಯಾರೆಲ್ಲ ಒಂದು ನಂಬಿಕೆಯಿಂದ ಮತ್ತು ವಿಧೇಯತೆಯಿಂದ ಇರುವವರಿಗೆ ಅಥವಾ ಯಾರೆಲ್ಲ ಅವರು ಒಂದು ಕೇಳಿಸಿಕೊಂಡು ಬರುವಂತರಾಗಿದ್ದಾರೆ ಎಂಬುದಾಗಿ ವಾಕ್ಯ ಹೇಳುತ್ತೆ. ಜೊತೆಗೆ ಒಂದು ಕರೆಯುವಂಥದ್ದು ಯಾವ ರೀತಿಯಾಗಿದೆ, ಒಂದು ಸುವಾರ್ತೆಯ ಮೂಲಕವಾಗಿ ಅನೇಕರಿಗೆ ಒಂದು ದೇವರಾಜ್ಯದ ಬಗ್ಗೆ ದೇವರು ತಿಳಿಸ್ಕೊಡ್ತಿದ್ದಾರೆ. ಮಾನಸಾಂತರ ಪಡೆಯಿರಿ, ಪರಲೋಕ ರಾಜ್ಯವು ಸಮೀಪವಾಗಿದೆ ಎಂಬುದಾಗಿರುವಾಗ ಆದಾತನ ಒಂದು ರಕ್ಷಣೆಗಾಗಿ, ದೇವರ ರಕ್ಷಣೆಗಾಗಿ ಅಲ್ಲಿ ಕರೆಯುವಂತನಾಗಿದ್ದಾನೆ. ಪ್ರತಿಯೊಬ್ಬೊಬ್ಬರಿಗೂ ಅವಕಾಶ ಇದೆ. ಆದರೆ ಹೇಗೆ ಅಂತ ಹೇಳೋದಾದರೆ ಅದು ಸುವಾರ್ತೆ ಮೂಲಕವಾಗಿ ದೇವರ ಕರೆಯುವಿಕೆ ಎಲ್ಲರಿಗೂ ಒಂದು ಇನ್ವಿಟೇಷನ್ ಥರ ಎಲ್ಲರನ್ನು ಕರೆಯುವಂತನಾಗಿದ್ದಾನೆ. ಮತ್ತು ಇಲ್ಲಿ ಕರೆಯುವಿಕೆ ಅಂದರೆ ಕರೆಯಲ್ಪಡುವವರು, ಯಾಕಂದರೆ ಕರೆಯಲ್ಪಟ್ಟವರು ಅನೇಕರು, ಕರೆಯಲ್ಪಟ್ಟವ ಅನೇಕರು ಅಂತ ಹೇಳುವಾಗ ಪ್ರತಿಯೊಬ್ಬೊಬ್ಬರು, ಒಬ್ಬರಿಬ್ಬರಲ್ಲ, ಪ್ರತಿಯೊಬ್ಬೊಬ್ಬರು ಯಾರೆಲ್ಲ ದೇವರ ಮಾತನ್ನು ಕೇಳಿಸ್ಕೊತಾರೆ ಸುವಾರ್ತೆ ಮೂಲಕವಾಗಿ ಪ್ರತಿಯೊಬ್ಬರನ್ನು ಕರೆಯುವಂತನಾಗಿದ್ದಾನೆ. ಅಂದರೆ ಇಲ್ಲಿ ಹೇಗೆ ಒಂದು ಕೇಳಿ ಆ ಸಂದೇಶವನ್ನು ಅದನ್ನು ತಿಳ್ಕೊಂಡು ಅದನ್ನು ದೇವರ ಬಳಿ ಬರುವವರು ಮಾತ್ರನೇ, ಯಾರೆಲ್ಲ ಅದನ್ನು ಅಕ್ಸೆಪ್ಟ್ ಮಾಡ್ತಾರೋ ಅಂಗೀಕರಿಸ್ತಾರೋ ಅವ್ರಿಗೆ ಮಾತ್ರ ಅಲ್ಲಿ ಕರೆಯಲ್ಪಟ್ಟವರು ಅನೇಕರು ಎಂಬುದಾಗಿ ಹೇಳ್ತದೆ. ಜೊತೆಗೆ ಅಲ್ಲಿ ಆದರೆ ಆಯಲ್ಪಟ್ಟವರು ಸ್ವಲ್ಪ ಜನ ಅಂದನು. ಅಂದರೆ ಸ್ವಲ್ಪ ಜನ ಏನಾಗಿದೆ, ಆಯಲ್ಪಟ್ಟವರಾಗಿದ್ದಾರೆ. ದೇವರ ಸುವಾರ್ತೆಯನ್ನು ಹೇಳುವಂತರಾಗಿರುವಾಗ ಅದು ಕೇಳಿ ಅದನ್ನು ಅಂಗೀಕರಿಸಿ ದೇವರ ರಕ್ಷಣೆಗೆ ಬರುವಂಥ ಜನರು ಪರಿಪೂರ್ಣವಾಗಿ ಸ್ವೀಕರಿಸುವವರು ಹೇಗಿದ್ದಾರೆ ಅಂತ ಹೇಳುವಾಗ ಅದು ಒಂದು ಸ್ಪಿರಿಚುವಲ್ ಆಗಿ, ಒಂದು ಆತ್ಮಿಕವಾದ ಒಂದು ಕರೆಯುವಿಕೆ ಮತ್ತು ಇನ್ವಿಟೇಷನ್ ಆಗಿದೆ. ಅದನ್ನು ತಿಳ್ಕೊಂಡವರಾಗಿರುವಾಗ ಮತ್ತು ಕರೆಯಲ್ಪಟ್ಟ ಅನೇಕರಿರುವುದಾದರೂ ಆರಿಸಲ್ಪಟ್ಟವರು ಸ್ವಲ್ಪ ಜನ ಎಂಬುದಾಗಿ ಹೇಳುವಂತನಾಗಿದ್ದಾನೆ. ಒಂದು ಕೆಲವು ವಾಕ್ಯಗಳ ಮೂಲಕವಾಗಿ ನಾವು ನೋಡುವಂಥ ಈ ದಿನಗಳಲ್ಲಿ ನಾವು ನೀವು ಯಾರೆಲ್ಲ ಯೇಸು ಕ್ರಿಸ್ತ ನಾಮದಲ್ಲಿ ರಕ್ಷಣೆ ಹೊಂದಿರುವಂಥರಾಗಿರೋ ಜನರಿದ್ದಾರೋ ಎಲ್ಲರೂ ಹೇಗೆ ನಡೆದುಕೊಳ್ಬೇಕು, ಈ ದಿನಗಳು ನಾವು ಅದನ್ನು ಪರೀಕ್ಷಿಸಿಕೊಳ್ಬೇಕು. ಕರೆಯಲ್ಪಟ್ಟು ಅನೇಕರಾಗಿದ್ದಾದ್ರೂ ಆರಿಸಲ್ಪಟ್ಟವರು ಸ್ವಲ್ಪ ಜನ ಎಂಬುದಾಗಿ ವಾಕ್ಯ ತಿಳಿಸ್ಕೊಡ್ತಾರೆ. ಅದು ವಾಕ್ಯದಲ್ಲಿ ರೋಮಪುರ 8ನೇ ಅಧ್ಯಾಯ 14ರಿಂದ 17 ವಚನವರೆಗೆ ನೋಡ್ಕೊಳ್ಳೋಣ. ರೋಮಪುರ 8ನೇ ಅಧ್ಯಾಯ 14ರಿಂದ 17ನೇ ವಚನ.
ಯಾಕಂದರೆ ಯಾರ್ಯಾರು ದೇವರ ಆತ್ಮನಿಂದ ನಡೆಸಲ್ಪಡುತ್ತಾರೋ ಅವರು ದೇವರ ಪುತ್ರರಾಗಿದ್ದಾರೆ. ಯಾಕಂದರೆ ನೀವು ತಿರುಗಿ ಭಯವುಳ್ಳವರಾಗಿರುವಂತೆ ದಾಸನ ಭಾವವನ್ನು ಹೊಂದಿದವರಲ್ಲ, ಆದರೆ ದತ್ತುಪುತ್ರ ಸ್ವೀಕಾರದ ಆತ್ಮನನ್ನು ಹೊಂದಿರುವುದರಿಂದ ದೇವರನ್ನು ನಾವು ಅಪ್ಪ ತಂದೆ ಎಂದು ಕೂಗುತ್ತೇವೆ. ನಾವು ದೇವರ ಮಕ್ಕಳಾಗಿದ್ದೇವೆಂದು ಆತ್ಮನು ತಾನೇ ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಹೇಳುತ್ತಾನೆ. ಮಕ್ಕಳಾಗಿದ್ದರೆ ಬಾಧ್ಯರಾಗಿದ್ದೇವೆ, ದೇವರಿಗೆ ಬಾಧ್ಯರು, ಕ್ರಿಸ್ತನೊಂದಿಗೆ ಸಹ ಬಾಧ್ಯರು. ಆತನೊಂದಿಗೆ ಶ್ರಮೆಯನ್ನು ಅನುಭವಿಸುವುದಾದರೆ ಒಟ್ಟಾಗಿ ನಾವು ಸಹ ಮಹಿಮೆಯನ್ನು ಹೊಂದುವೆವು. ಆಮೇನ್. ಇವಾಗ ರೋಮಾಪುರ ಹೇಗೆ ಇಲ್ಲಿ 14ರಿಂದ 17 ವಚನವನ್ನು ಓದಿಕೊಂಡು ಯಾರ್ಯಾರು ಅಂದರೆ ಯಾರೆಲ್ಲ ನಿಜವಾಗಿ ಕರೆಯಲ್ಪಟ್ಟ ಅನೇಕರು ಇರ್ಬೋದಾದ್ರೂ ಆದರೆ ಸ್ವಲ್ಪ ಜನವೇ ಆಯಲ್ಪಟ್ಟಿರು ಅಂತ ಇದ್ದರೆ, ಈ ದಿನಗಳಲ್ಲಿ ಅನೇಕರಿಗೆ ಸುವಾರ್ತೆ ಸಾರಲ್ಪಟ್ಟಿರ್ಬೋದು, ಅನೇಕರು ಕೇಳಿಸ್ಕೊಂಡಿರ್ಬೋದು. ಆದರೆ ಆ ಸುವಾರ್ತೆಗೆ ಯಾರೆಲ್ಲ ಒಂದು ಅಕ್ಸೆಪ್ಟ್ ಮಾಡಿಕೊಂಡು ಅಂಗೀಕರಿಸ್ಕೊಂಡು ದೇವರ ರಕ್ಷಣೆಯನ್ನು ಒಳಗೊಂಡಿರುವಾಗ ದೇವರು ಹೇಗೆ ನಡೆಸ್ಕೊಂಡು ಹೋಗ್ತಾರೆ ಎಂಬುದಾಗಿ ಈ ವಾಕ್ಯದಲ್ಲಿ ನೋಡ್ಬೋದು. ಯಾರ್ಯಾರು ದೇವರ ಆತ್ಮನಿಂದ, ಯಾರೆಲ್ಲ ಪರಿಶುದ್ಧ ಆತ್ಮನ ಹೇಗೆ ನಮಗೆ ಕೊಟ್ಟಿದ್ದಾರೆ ಅಂತ ಹೇಳುವಾಗ, ಸ್ವಂತ ರಕ್ಷಕನಾಗಿ ಯೇಸಪ್ಪ ಸ್ವೀಕರಿಸಿಕೊಳ್ಳುವಾಗ ನಾವು ಪಾಪದ ಪಾಲಿಗೆ ಸತ್ತು ಕ್ರಿಸ್ತನಿಗಾಗಿ ನೀತಿಗಾಗಿ ಜೀವಿಸ್ತಿರುವಾಗ ಆತನ ಪರಿಶುದ್ಧಾತ್ಮನ ಸಹಾಯಕವಾಗಿ ಕೊಡ್ತಾರೆ. ಆವಾಗ ಏನಾಗುತ್ತೆ, ನಾವೆಲ್ಲರೂ ದೇವರ ಪುತ್ರರಾಗಿದ್ದೇವೆ, ದೇವರ ಮಕ್ಕಳಾಗಿದ್ದೇವೆ ಎಂಬುದಾಗಿ ತೋರಿಸ್ಕೊಡುತ್ತೆ. ಜೊತೆಗೆ ನಾವು ತಿರುಗಿ ಭಯವುಳ್ಳವರಾಗಿರುವಂತೆ ದಾಸನ ಭಾವ ಹೊಂದಿದವರಲ್ಲ. ನಾವು ಕಳೆದ ಜೀವಿತದಲ್ಲಿ ಭಯ ಇತ್ತು, ನಾವು ಹೇಗೆ ಜೀವಿಸಬೇಕು, ನಾವು ಹೇಗೆ ನಾವು ಜೀವಿತವನ್ನು ಮಾಡಬೇಕು, ನಾವು ಎಲ್ಲಿ ಹೋಗಬೇಕು, ಏನು ಕೆಲಸ ಮಾಡಬೇಕು ಎಂಬುದಕ್ಕೆ ಅನೇಕ ವಿಷಯಗಳು ನಾವು ಚಿಂತೆ ಒಳಗಾಗಿದ್ವಿ. ಮತ್ತು ದಾಸನದು ಎಲ್ಲ ವಿಷಯಕ್ಕಾಗಿ ಒಂದು ದಾಸತ್ವ, ಇವಾಗ ಚಿಂತೆ ಮಾಡಿ ಮಾಡಿ ನಾವು ಅದೇ ಒಂದು ದಾಸತ್ವ ಒಳಗೋಗಿದ್ವಿ, ಪಾಪ ಮಾಡಿ ಮಾಡಿ ಅದೇ ಒಂದು ದಾಸತ್ವದೊಳಗೆ ಅದೇನೇ ಅನುಸರಿಸಿ ನೋಡುವಂತಾಗಿದ್ರು. ಆದರೆ ಈ ದಿನಗಳಲ್ಲಿ ನಾವು ಆ ರೀತಿ ಅಲ್ಲ, ನಾವು ದತ್ತುಪುತ್ರ ಸ್ವೀಕಾರ, ನಮ್ಮನ್ನು ದೇವರು ಒಂದು ದತ್ತುಪುತ್ರವಾಗಿ ಒಂದು ದತ್ತು ಮಕ್ಕಳಾಗಿ ನಮ್ಮನ್ನ ಸ್ವೀಕಾರ ಆತ್ಮನನ್ನು ಹೊಂದಿರುವುದರಿಂದ ದೇವರ ಆತ್ಮ ಪರಿಶುದ್ಧ ಆತ್ಮನ ಹೊಂದಿಕೊಂಡಿರುವಾಗ ದೇವರು ನಮ್ಮನ್ನು ಅಪ್ಪ ತಂದೆ ಎಂಬುದಕ್ಕೆ ಕರೆಯುವುದಕ್ಕೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಯೇಸಪ್ಪನ ಮಕ್ಕಳಾಗುವುದಕ್ಕೆ, ಮಕ್ಕಳು ಅಂತ ಹೇಳುವಾಗ ಅಪ್ಪ ತಂದೆ ಎಂಬುದಾಗಿ ಯೇಸಪ್ಪನ ಕರೆಯುವುದಕ್ಕೆ ನಮಗೆ ಸಹಾಯ ಮಾಡಿದ್ದಾರೆ. ನಾವು ದೇವರ ಮಕ್ಕಳಾಗಿದ್ದೇವೆಂದು ಆತ್ಮನು ತಾನೇ ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಹೇಳುತ್ತಾನೆ. ನಿಜವಾಗಿ ನಾವು ಯೇಸಪ್ಪನ ಮಕ್ಕಳಾಗಿದ್ದೀವಿ ಅಂತ ಹೇಳೋದಾದರೆ ಆತನ ಕರೆಯುವಿಕೆಗೆ ನಾವು ಕಿವಿ ಕೇಳಿಸಿಕೊಂಡು ನಾವು ಪಶ್ಚಾತ್ತಾಪಟ್ಟು ಮನಸ್ಸಾಂತರ ಹೊಂದಿ ಆತನ ಒಂದು ನಂಬಿಕೆ, ಒಂದು ವಿಧೇಯತೆಯಿಂದ ಆತನ ಮಾತಿಗೆ ನಾವು ಒಳಗೊಂಡಿರುವಾಗ ಆತ್ಮನ ಪರಿಶುದ್ಧ ಆತ್ಮ ನಮಗೆ ಸಾಕ್ಷಿ ಕೊಡುವಂತನಾಗಿದ್ದಾನಂತೆ. ನಮ್ಮ ಆತ್ಮನೊಂದಿಗೆ ದೇವರ ಆತ್ಮನು ಸಾಕ್ಷಿ ಹೇಳುವಂತ, ಇದು ನನ್ನ ಮಗಳು, ಈತ ನನ್ನ ಮಗನು ಎಂಬುದಾಗಿ ಹೇಳುವಂತರಾಗಿದ್ದಾರಂತೆ. ಮಕ್ಕಳಾಗಿದ್ದಾರೆ. ನೋಡಿ, ಈ ಲೋಕದಲ್ಲಿ ಹೇಗೆ ಒಬ್ಬ ತಂದೆ ತಾಯಿ ಮಕ್ಕಳಿಗಾಗಿ ಆಸ್ತಿಯನ್ನು ಕೂಡಿಸ್ಕೊಳ್ತಾರೆ, ಮನೆಯನ್ನು ಕಟ್ತಾರೆ, ಅನೇಕ ವಿಷಯಗಳಲ್ಲಿ ಮಕ್ಕಳಿಗಾಗಿ ಎಲ್ಲವನ್ನ ಮಾಡಿರುತ್ತಾರೆ. ಅದೇ ರೀತಿಯಾಗಿ ನಾವು ಕ್ರಿಸ್ತನಲ್ಲಿ ಆತನ ಮಾತಿಗೆ ವಿಧೇಯರಾಗಿ ಕೇಳಿಸಿಕೊಳ್ಳುವಾಗ, ಆತನ ನಂಬಿಕೆಯನ್ನುಳ್ಳವರಾಗಿ ಹೋಗುವಾಗ ಮಕ್ಕಳಾಗುವುದಕ್ಕೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಜೊತೆಗೆ ಮಕ್ಕಳಾಗಿದ್ದರೆ ಬಾಧ್ಯರಾಗಿದ್ದೇವಂತೆ. ಆತನ ಪರಲೋಕ ರಾಜ್ಯಕ್ಕೆ ನಾವು ಬಾಧ್ಯರಾಗಿದ್ದೇವಂತೆ. ದೇವರಿಗೂ ಬಾಧ್ಯರು, ಕ್ರಿಸ್ತನೊಂದಿಗೆ ಸಹ ದೇವರ ತಂದೆಯ ದೇವರು ಸಹ ನಾವು ಬಾಧ್ಯರಾಗಿದ್ದೇವೆ. ಜೊತೆ ಕ್ರಿಸ್ತನೊಂದಿಗೆ ಸಹ ಬಾಧ್ಯರಾಗಿದ್ದೇವಂತೆ. ಆತನೊಂದಿಗೆ ಶ್ರಮೆ ಅನುಭವಿಸುವುದಾದರೆ ದೇಸಪ್ಪ ಸುವಾರ್ತೆ ನಿಮಿತ್ತವಾಗಿ ನಮ್ಮ ಅನೇಕ ಶ್ರಮೆಗಳು ಇದೆ. ಅದು ಅನುಭವಿಸ್ತಾ ಇದ್ದರೆ ನಾವು ಒಟ್ಟಾಗಿ ನಾವು ಸಹ ಮಹಿಮೆಯನ್ನು ಹೊಂದುವೆವು. ಆಮೇನ್. ಒಬ್ಬರಿಬ್ಬರು ಯಾರೆಲ್ಲ ಯೇಸಪ್ಪನ ಮಕ್ಕಳಾಗಿ ನಾವೆಲ್ಲರೂ ಸಹ ಒಟ್ಟಾಗಿ ದೇವರಿಗೆ ಮಹಿಮೆ ಪಡಿಸೋದಕ್ಕೂ ಮಹಿಮೆಯನ್ನು ನಾವು ಸೇರೋದ್ಕೊಳ್ಳೋದಕ್ಕೂ ಸಹಾಯವಾಗಿದೆ. ಈ ವಾಕ್ಯವನ್ನು ಇಲ್ಲಿ ತಿಳಿದುಕೊಳ್ಬೋದು. ಮತ್ತು ಮುಂದಿನ ವಾಕ್ಯ ನೋಡೋಣ. ಗಲಾತ್ಯ 4ನೇ ಅಧ್ಯಾಯ 7ನೇ ವಚನ. ಗಲಾತ್ಯ 4:7 ವಚನ ಹೇಳುತ್ತೆ, ಹೀಗಿರುವಲ್ಲಿ ಇನ್ನು ನೀನು ದಾಸನಲ್ಲ, ಮಗನಾಗಿದ್ದಿ. ಮಗನೆಂದು ಮೇಲೆ ಕ್ರಿಸ್ತನ ಮೂಲಕ ದೇವರಿಗೆ ಬಾಧ್ಯನಾಗಿದ್ದಿ. ಆಮೇನ್. ದೇವರ ಸ್ತೋತ್ರ. ಯಾರೆಲ್ಲ ಹೇಗೆ ಮತ್ತಾಯ 22:14 ವಚನ ಓದಿದ ಪ್ರಕಾರ ಕರೆಯಲ್ಪಟ್ಟವರು ಅನೇಕರಿದ್ದರು, ಆರಿಸಲ್ಪ ಸ್ವಲ್ಪ ಮಂದಿ ಎಂಬುದಾಗಿ ಆತನು ಹೇಳ್ತಿದ್ದಾನೆ. ನಿಜವಾಗಿ ಈ ದಿನಗಳಲ್ಲಿ ಯಾರೆಲ್ಲ ಯೇಸು ಕ್ರಿಸ್ತ ನಾಮದ ರಕ್ಷಣೆ ಹೊಂದಿದ್ದೇವೆ, ನಾವು ಬ್ಯಾಪ್ಟಿಸಮ್ ತಗೊಂಡಿದ್ದೇವೆ, ಪರಿಶುದ್ಧಾತ್ಮನ ಅನುಸರಿಸಿ ನಡೀತಿದ್ದೇವ, ಪರಿಶುದ್ಧಾತ್ಮನ ಹೊಂದಿಕೊಂಡವರಾಗಿದ್ದೇವ, ಪರಿಶುದ್ಧಾತ್ಮ ನಮಗಾಗಿ ಸಾಕ್ಷಿ ಹೇಳ್ತಾನ, ಆ ಸಾಕ್ಷಿ ಜೀವಿತನ ನಡೀತಿದ್ದೇವ ಎಂಬುದಾಗಿ ನಮ್ಮನ್ನೇ ನಾವು ಪರೀಕ್ಷಿಸಿ ತಿಳಿದುಕೊಳ್ಳುವಂಥರಾಗಿರಬೇಕು. ನೋಡಿ, ನಾವು ಹೇಗೆ ಹಿಂದಿನ ಜೀವಿತದಲ್ಲಿ ದೇವರನ್ನು ನಂಬದೇ ಇರುವಂಥ ಜೀವಿತದಲ್ಲಿ ನಾವು ಪಾಪಕ್ಕೆ ದಾಸತ್ವ ಒಳಗಾಗಿದ್ವಿ ಮತ್ತು ಚಿಂತೆಗೆ, ದುಃಖಕ್ಕೆ, ಅನಾರೋಗ್ಯಕ್ಕೆ ನಾವು ದಾಸತ್ವದಲ್ಲಿದ್ವಿ. ವಿಗ್ರಹಾರಾಧನೆಗಳಿಗೆ ನಾವು ಒಳಗಾಗಿ ದಾಸತ್ವ, ಅದೊಂದು ದಾಸತ್ವ ಬಿಡುಗಡೆ ಆಗೋದಕ್ಕೆ ಆ ರೀತಿಯಾಗಿ ನಾವಿದ್ವಿ. ಅದೇ ದಿನಗಳಲ್ಲಿ ದೇವರ ಪರಿಶುದ್ಧಾತ್ಮನ ಮೂಲಕವಾಗಿ ನಾವು ಹೊಂದಿಕೊಳ್ಳುವಾಗ ಎಲ್ಲ ಯೇಸು ಕ್ರಿಸ್ತ ನಾಮದಲ್ಲಿ ನಮಗೆಲ್ಲ ವಿಷಯಗಳಿಂದ ಆ ಭಯದ ಆತ್ಮ ತೆಗೆದಾಕಿ ಆತನ ಕರೆವಿಕೆ, ನಂಬಿಕೆ, ವಿಧೇಯತೆಯಿಂದ ನಾವು ಇರುವಾಗ ಆತನ ಮಕ್ಕಳಾಗಿದ್ದೇವೆ, ದೇವರಿಗೆ ಬಾಧ್ಯರಾಗಿದ್ದೇವೆ, ಕ್ರಿಸ್ತನೊಂದಿಗೆ ಬಾಧ್ಯರಾಗಿದ್ದೇವೆ. ಜೊತೆಗೆ ನಾವು ಎಲ್ಲರೂ ಒಟ್ಟಾಗಿ ಒಬ್ಬರಿಬ್ಬರಲ್ಲ, ಯಾರೆಲ್ಲರೂ ಪ್ರತಿಯೊಬ್ಬೊಬ್ಬರು ದೇವರ ಮಕ್ಕಳೆಲ್ಲರೂ ದೇವರ ಮಹಿಮೆಯೊಂದಿಗೆ ನಾವು ಸೇರೋದಕ್ಕೆ ಸಾಧ್ಯವಾಗಿದೆ. ನಾವು ಇನ್ನು ಮುಂದೆ ನಾವು ಈ ಲೋಕದಕ್ಕೆ, ಈ ಲೋಕ ಚಿಂತೆಗೆ, ಈ ಲೋಕದ ಅವಶ್ಯಕತೆಗೆ ನಾವು ದಾಸರಾಗಿರದೆ ನಾವು ಮಕ್ಕಳು, ಮಗನು ಮಗಳು ಎಂಬುದಾಗಿ ದೇವರು ಕರೆದಿರುವಾಗ ಆತನಿಗೆ ಅಪ್ಪ ತಂದೆ ಎಂಬುದಾಗಿ ಅಧಿಕಾರವನ್ನು ಸಹ ಕೊಟ್ಟಲ್ಪಟ್ಟಿದ್ದಾರೆ. ನಾವು ಆತನ ಕರೆಯುವಿಕೆಗೆ ಪ್ರತಿದಿನ ನಾವು ಕೇಳಿಸಿಕೊಳ್ಳುವಂತರಾಗಿರಬೇಕು. ಅದೇ ರೀತಿಯಾಗಿ ನಾವು ನಡೆಯುವಂತರಾಗಿರಬೇಕು. ಮಗನಿಂದ ಮೇಲೆ ಕ್ರಿಸ್ತನ ಮೂಲಕ ದೇವರಿಗೆ ಬಾಧ್ಯನಾಗಿದ್ದೇವೆ. ಆಮೇಲೆ ನಾವು ಪರಲೋಕ ರಾಜ್ಯಕ್ಕೂ ನಾವು ಸಹ ಬಾಧ್ಯರಾಗಿದ್ದೇವೆ. ನಾವೇನಕ್ಕಾಗಿ ನಾವು ಮನಸ್ಸಾಂತರಪಟ್ಟಿದ್ದೇವೆ, ಪಶ್ಚಾತ್ತಾಪದಿಂದ ನಾವು ದೇವರಿಗೆ ಒಳಗಾಗಿದ್ದೇವೆ, ಆತನ ಮಾತಿಗೆ ಒಳಗಾಗಿದ್ದೇವೆ ಅನ್ನೋದಾದರೆ ಈ ನಾವು ಮಾಡುವಂಥ ಪ್ರತಿಯೊಂದು ಕಾರ್ಯಕ್ಕೂ ಪಾಪದ ಕೊಡುವಂಥ ಸಂಬಳ ಮರಣವಾಗಿದೆ. ಆದರೆ ದೇವರ ಮೂಲಕವಾಗಿ, ಯೇಸು ಕ್ರಿಸ್ತನ ಮೂಲಕವಾಗಿ ನಮಗೆ ನಿತ್ಯ ಜೀವವಾಗಿದೆ. ಆ ನಿತ್ಯ ಜೀವನ ಪಡೆಯಬೇಕಾಗಿರೋದಾದರೆ ನಾವು ಈ ದಿನಗಳು ನಮ್ಮನ್ನು ನಾವು ಪರೀಕ್ಷಿಸ್ಕೊಳ್ಬೇಕು. ದೇವರ ವಾಕ್ಯ ಹೇಳುತ್ತಾ ಮತ್ತಾಯ 22:14 ವಚನದಲ್ಲಿ, ಕರೆಯಲ್ಪಟ್ಟ ಅನೇಕರಿರುವುದಾದರೂ, ಕ್ರಿಸ್ತನಲ್ಲಿ ಬರುವುದಾದರೂ, ರಕ್ಷಣೆಯಲ್ಲಿರುವುದಾದರೂ, ಪರಿಶುದ್ಧಾತ್ಮ ಹೊಂದಿಕೊಂಡವರಾದರೂ, ಆತನ ಮಾತಿಗೆ ಅವಿಧೇಯತೆಯಾಗಿ ಆತನ ಅಪನಂಬಿಕೆಗಳಿರುವುದಾದರೆ ನಾವು ನಿಜವಾಗಿಯೂ ಆ ಒಂದು ಗುಂಪಿನಲ್ಲಿ ನಾವು ಸೇರೋದಕ್ಕೆ ಸಾಧ್ಯವಿಲ್ಲ. ನಾವು ತಿಳಿದುಕೊಳ್ಳೋಣ, ಪರೀಕ್ಷಿಸಿಕೊಳ್ಳೋಣ. ಈ ದಿನಗಳಲ್ಲಿ ನಾವು ಕರೆಯಲ್ಪಟ್ಟವರಾಗಿದ್ದೀವ, ಆರಿಸಲ್ಪಟ್ಟವರಾಗಿದ್ದೀವ, ಎರಡಲ್ಲೂ ನಾವಿದ್ದೀವ ಎಂಬುದಾಗಿ ನಮ್ಮ ಜೀವಿತಗಳನ್ನು ನಾವು ನೆನಪಿಸಿಕೊಳ್ಳುತ್ತಾ ದೇವರ ಸ್ತೋತ್ರ. ಈ ದಿನಗಳಲ್ಲಿ ದೇವರು ಈ ಮಾತಿನ ಮೂಲಕವಾಗಿ ನಮಗೆ ಸಾಂತ್ವನ ನೀಡೋದಕ್ಕಾಗಿ ಸ್ತೋತ್ರ. ಮೊದಲ ನಾವು ನೆನೆಸುವಂತರಾಗಿದ್ದಾರೆ. ದೇವರ ಮಕ್ಕಳು ನಾವೆಲ್ಲರೂ, ದೇವರ ಮಗನು ಮಗಳು ಎಂಬುದಾಗಿ ದೇವರು ಕರೆಯುವಂತರಾಗಿದ್ದಾರೆ. ಅಪ್ಪ ತಂದೆ ಎಂಬುದಾಗಿ ಕರೆಯುವುದಕ್ಕೆ ನಮಗೂ ಅಧಿಕಾರ ಕೊಟ್ಟಿದ್ದಾರೆ. ದೇವರ ಸ್ತೋತ್ರ. ನಾವು ಪರಲೋಕ ರಾಜ್ಯಕ್ಕೂ ಬಾಧ್ಯರಾಗಿದ್ದೇವೆ. ಇಲ್ಲಿರುವಂಥ ಪ್ರತಿಯೊಂದು ಅಧಿಕಾರವು ದೇವರ ಮಕ್ಕಳಾಗಿ ನಮಗೆ ಕೊಡಲ್ಪಟ್ಟಿದೆ. ಮೊದಲನೇದಾಗಿ ನಾವು ದೇವರ ಮಾತಿಗೆ ವಿಧೇಯತೆ ಮತ್ತು ನಂಬಿಕೆಯುಳ್ಳ ಜೀವಿತ ನಾವು ಜೀವಿಸುವಾಗ ಮಾತ್ರವೇ ಎಲ್ಲವೂ ಸಾಧ್ಯ. ಆಮೇನ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಆತನ ಕೃಪೆ ನಮ್ಮೆಲ್ಲರಂತೆ ಇರಲಿ. ಆಮೇನ್.